ಹಾಯ್ ವೀವರ್ಸ್, ಹೇಗಿದ್ದಾರೆ ಎಲ್ಲರೂ? ಇವತ್ತಿನ ಟಾಪಿಕ್ ಕಂದಾಯ ನಡುವಿನ ವ್ಯತ್ಯಾಸಗಳು. ಮೊದಲನೇದಾಗಿ ಜಮೀನ್ದಾರಿ ಪದ್ಧತಿ. ಈ ಜಮೀನ್ದಾರಿ ಪದ್ಧತಿ ಎಲ್ಲಿ ಜಾರಿಗೆ ತಂದರು, ಯಾವಾಗ ಜಾರಿಗೆ ತಂದರು, ಯಾರು ಜಾರಿಗೆ ತಂದರು ಎಂಬ ವಿಚಾರವನ್ನು ನಾವು ಈಗ ನೋಡ್ಕೊಂಡು ಬರೋಣ. ಇದನ್ನು ಜಾರಿಗೆ ತಂದಿದ್ದು ಲಾರ್ಡ್ ಕಾರ್ನ್ ವಾಲಿಸ್. ಯಾವಾಗೆಂದರೆ 1793ರಲ್ಲಿ. ಎಲ್ಲಿ ಎಂದರೆ ಪಶ್ಚಿಮ ಬಂಗಾಳ ಮತ್ತು ಬಿಹಾರಿನಲ್ಲಿ ಜಾರಿಗೆ ತಂದನು. ಇನ್ನು ಈ ಜಮೀನ್ದಾರಿ ಪದ್ಧತಿಯು ಜಮೀನ್ದಾರ ಮತ್ತು ಭೂ ಮಾಲೀಕರ ನಡುವಿನ ವ್ಯತ್ಯಾಸ ತಿಳಿಸುತ್ತೆ. ಅಂದರೆ ಬ್ರಿಟಿಷ್ ಅಧಿಕಾರಿಗಳು ಆಜ್ಞೆ ಮಾಡಿದಾಗ ಅದಕ್ಕೆ ಜಮೀನ್ದಾರಿ ಮಧ್ಯದಲ್ಲಿರ್ತಾನೆ, ಫಾರ್ಮರ್ ಕಂದಾಯ ಕೊಡುವ ವ್ಯಕ್ತಿಯಾಗಿರ್ತಾನೆ. ಇದನ್ನು ಒಪ್ಪಿಕೊಂಡಂತಹ ಒಟ್ಟು ಕಂದಾಯದ ಮೊತ್ತವು ಭೂ ಮಾಲೀಕನಿಂದ ಜಮೀನ್ದಾರಿಗಳು ಏನು ಮಾಡ್ತಾರೆ, ವಸೂಲಿ ಮಾಡಿ ಅಲ್ಲಿ ಬ್ರಿಟಿಷ್ ಅಧಿಕಾರಿಗಳಿಗೆ ಕೊಡ್ತಾರೆ. ಈ ಪದ್ಧತಿಯಿಂದ ಬ್ರಿಟಿಷರಿಗೆ ಮತ್ತು ಜಮೀನ್ದಾರರಿಗೆ ಲಾಭವಾಯಿತೇ ವಿನಃ ಇಲ್ಲಿ ರೈತರಿಗೆ ಮಾತ್ರ ಲಾಭವಾಗಲಿಲ್ಲ. ಅದಕ್ಕಾಗಿ ಆ ಸಮಯದಲ್ಲಿ ಜಮೀನ್ದಾರರು ಮತ್ತು ಬ್ರಿಟಿಷರು ಅತ್ಯಂತ ಶ್ರೀಮಂತ ವ್ಯಕ್ತಿಗಳಾಗಿ ಬದುಕಲಿಕ್ಕೆ ಆಸೆಪಟ್ಟರು. ಇನ್ನು ಸೆಕೆಂಡ್ ಒನ್ ಮಹಲ್ವಾರಿ ಪದ್ಧತಿ ಅಂತೇಳಿ. ಇದನ್ನು ಜಾರಿಗೆ ತಂದವನು RM bird ಮತ್ತು ಜೇಮ್ಸ್ ಥಾಮ್ಸನ್. ಎಷ್ಟರಲ್ಲಿ ಈ ಮಹಲ್ವಾರಿ ಪದ್ಧತಿಯನ್ನು ಜಾರಿಗೆ ತಂದಂದರೆ 1822ರಲ್ಲಿ ಜಾರಿಗೆ ತಂದರು. ಎಲ್ಲೆಲ್ಲಿ ಈ ಮಹಲ್ವಾರಿ ಪದ್ಧತಿ ಜಾರಿಗೆ ತಂದರು ಎಂದರೆ ಉತ್ತರ ಪ್ರದೇಶ್, ನೆಕ್ಸ್ಟ್ ಮಧ್ಯಪ್ರದೇಶ್, ತದನಂತರ ಬಂದು ಪಂಜಾಬಿನಲ್ಲಿ ಮತ್ತು ಕೊನೆಯದಾಗಿ ದೆಹಲಿನಲ್ಲಿ ಈ ಮಹಲ್ವಾರಿ ಪದ್ಧತಿಯನ್ನು ಜಾರಿಗೆ ತಂದರು. ಯಾರು ಎಂದರೆ ಜೇಮ್ಸ್ ಥಾಮ್ಸನ್. ಇನ್ನು ಯಾವಾಗ ಜಾರಿಗೆ ತಂದರೆ 1792ರಲ್ಲಿ. ಈ ಮಹಲ್ ಎಂದರೆ ಒಪ್ಪಂದ ಮಾಡಿಕೊಂಡು ತೆರಿಗೆ ಸಲ್ಲಿಸುವ ಪದ್ಧತಿ ಎಂದರ್ಥ. ಅಂದರೆ ಮಹಲ್ ಎಂದರೆ ತಾಲೂಕು ಪದ್ಧತಿ, ಅಂದರೆ ಉತ್ಪಾದನೆಗಿಂತಲೂ ಹೆಚ್ಚಿನ ಮೊತ್ತದ ಕಂದಾಯ. ಅಂದರೆ ಇಲ್ಲಿ ಭೂ ಮಾಲೀಕತ್ವವನ್ನು ಕಳೆದುಕೊಂಡ ರೈತರು ಬಹಳ ಜನರು ಇದ್ದಾರೆ. ಅದಕ್ಕಾಗಿ ಈ ಮಹಲ್ವಾರಿ ಪದ್ಧತಿಯು ಕೂಡ ಬ್ರಿಟಿಷರಿಗೆ ಮತ್ತು ಮಧ್ಯದಲ್ಲಿ ಇರುವಂಥವರಿಗೆ ಲಾಭವಾಯಿತೇ ಹೊರತು ಇದರಲ್ಲಿ ರೈತರಿಗೆ ಯಾವುದೇ ಕೂಡ ಲಾಭ ಕೂಡ ವಾಗಲಿಲ್ಲ. ಅದಕ್ಕಾಗಿ ನಾವು ಈ ಚಿತ್ರದಲ್ಲಿ ನೋಡ್ತೀವಿ, ಇಲ್ಲಿ ರೈತ, ಮಧ್ಯದಲ್ಲಿರುವವನು ಮತ್ತು ಬ್ರಿಟಿಷರು. ಈ ಎಲ್ಲ ಕಂದಾಯ ಕೂಡ ಬ್ರಿಟಿಷರಿಗೆ ಹೋಗ್ತಾ ಇತ್ತು. ಇನ್ನು ನೆಕ್ಸ್ಟ್ ರೈತವಾರಿ ಪದ್ಧತಿ ಅಂತೇಳಿ ಇಲ್ಲಿ ನೇರವಾಗಿ ಬ್ರಿಟಿಷರಿಗೆ ರೈತರೇ ತೆರಿಗೆಯನ್ನು ಕಟ್ಟುವ ಪದ್ಧತಿಯನ್ನು ಜಾರಿಗೆ ತಂದರು. ಯಾವಾಗ ಎಂದರೆ 1792ರಲ್ಲಿ. ಯಾರು ಎಂದರೆ ಥಾಮಸ್ ಮನ್ರೋ ಮತ್ತು ಅಲೆಕ್ಸಾಂಡರ್ ರೀಡ್ ಜಾರಿಗೆ ತಂದರು. ಈ ರೈತವಾರಿ ಪದ್ಧತಿ ಎಲ್ಲೆಲ್ಲಿ ಜಾರಿಗೆ ಬಂತೆಂದರೆ, ಎಲ್ಲೆಲ್ಲಿ ಈ ರೈತವಾರಿ ಪದ್ಧತಿ ಜಾರಿಗೆ ಬಂತಂದರೆ ಬಾರಾಮಹಲ್ ಮತ್ತು ಮದರಾಸು, ಮೈಸೂರು. ಸರ್ಕಾರ ಮತ್ತು ರೈತನ ನಡುವೆ ನೇರ ಸಂಪರ್ಕವನ್ನು ಹೊಂದಿರುವ ಈ ಪದ್ಧತಿ ಉಳುಮೆ ಮಾಡುತ್ತಿದ್ದವನೇ ಮಾಲೀಕನಾಗಿ ಉತ್ಪನ್ನದ 50%ರಷ್ಟನ್ನು ಕಂದಾಯ ಕಟ್ಟುವ ಪದ್ಧತಿ. ರೈತರು ಇದರಿಂದ ಬಹಳ ಸಂಕಷ್ಟಕ್ಕೆ ಒಳಗಾದರು. ಅದಕ್ಕಾಗಿ ನಮ್ಮ ಭಾರತ ಸರ್ಕಾರವು ಏನು ಮಾಡಿತೆಂದರೆ, ಇಂತಹ ಪದ್ಧತಿಗಳಿಂದ ರೈತರು ಸಮಸ್ಯೆಗಳಿಂದ ಬಳಲ್ತಾ ಇದ್ದು ಬದುಕಲಿಕ್ಕೆ ಕೂಡ ಕಷ್ಟವಾಗಿದ್ದರಿಂದ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ 1947ರ ನಂತರ 1950ರಲ್ಲಿ ಜಮೀನ್ದಾರಿ ಪದ್ಧತಿ, ಈ ಮಹಲ್ವಾರಿ ಪದ್ಧತಿ ಎಲ್ಲ ಪದ್ಧತಿಗಳನ್ನು ತೆಗೆದುಹಾಕಿ ಉಳುವವನೇ ಭೂ ಒಡೆಯ ಅಂತೇಳಿ 1950ರಲ್ಲಿ ಈ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಯಾರು ಭೂಮಿಯನ್ನು ಉಳುತ್ತಾನೆ ಅವನೇ ಮಾಲೀಕ ಅಂತೇಳಿ ಏನು ಮಾಡುತ್ತೆ ಭಾರತ ಸರ್ಕಾರವು ಇವುಗಳನ್ನು ಜಾರಿಗೆ ತರುತ್ತೆ. ಮೊದಲಿಗೆ ಉತ್ತರ ಪ್ರದೇಶ, ನಂತರ ಬಿಹಾರ, ಮಧ್ಯಪ್ರದೇಶ ಮತ್ತು ಪಂಜಾಬ್ಗಳಲ್ಲಿ ತದನಂತರ ಹಂತ ಹಂತವಾಗಿ ಈ ಪದ್ಧತಿಗಳು ಜಾರಿಗೆ ಬಂದು ಭೂಮಿಯನ್ನು ಯಾರು ಉಳುತ್ತಾನೆ ಅವನೇ ಮಾಲೀಕನಾಗಿ ಭೂಮಿಯನ್ನು ಪಡೆದನು. ಸೊ ಇಷ್ಟು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊತೀನಿ. ಅದಕ್ಕಾಗಿ ನೀವೇನು ಮಾಡಿ, ಬೇಗ ಬೇಗ ಬಂದ್ಬಿಟ್ಟು ಆ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿಟ್ಬಿಡ್ರಿ. ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು, ಲೈಕ್ ಮಾಡಿಕೊಂಡು, ಬೆಲ್ ಐಕಾನನ್ನು ನೋಟಿಫೈ ಆಗಿರಿ. Thank you.